ಸ್ನೇಹಿತರೆ, ಇವಾಗ ನಾವು ಮಂತ್ರಾಲಯ ಹೋಗ್ತಾ ಇದ್ವಿ. ಸುರ್ಪುರದಿಂದ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ ನನ್ನ ಗಾಡಿ ತೊಗೊಂಡು. ಸೊ ಇವಾಗ ದೇವದುರ್ಗ ಹತ್ರ ನಿಂತಿದ್ದೀವಿ, ಹೋಗ್ಬೇಕು ಇವಾಗ. ಬನ್ನಿ, ಮಂತ್ರಾಲಯ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ.
ಸ್ನೇಹಿತರೆ, ನಾವೀಗ ಮಂತ್ರಾಲಯ ತಲುಪಿದ್ದೀವಿ. ಈಗ ನೋಡ್ತಾ ಇದ್ದೀರಾ, ಶ್ರೀ ರಾಘವೇಂದ್ರ ಸ್ವಾಮಿಯ ಮೇನ್ ಚೌಕ್ ಇದು. ಎಂಟ್ರೆನ್ಸು ಅಪೋಸಿಟಿಗೆ ಇದೆ ನೋಡಿ. ಇಲ್ಲಿಂದ ಎಂಟ್ರೆನ್ಸ್ ಆಗಬೇಕು ಲೆಫ್ಟ್ ಸೈಡು. ರೈಲ್ವೆ ಸ್ಟೇಷನಿಂದ ಬಸ್ಸಿಂದ ಬರೋರಿಗೆ ಇಲ್ಲಿ ರಾಘವೇಂದ್ರ ಚೌಕ್ಲಿಂದನೇ ಲೆಫ್ಟ್ ತೊಗೋಬೇಕು. ಸ್ವಲ್ಪ ಒಂದು 100 ಮೀಟ್ರ್ ಮುಂದೆ ಹೋದರೆ ಮುಖ್ಯ ದ್ವಾರ ಬರುತ್ತೆ ನಿಮಗೆ. ಇಲ್ಲಿ ನೋಡ್ತಾ ಇದ್ದೀರಾ, ಶ್ರೀ ರಾಘವೇಂದ್ರ ಸ್ವಾಮಿಯ ದೇವಸ್ಥಾನ ಮುಖ್ಯ ಪ್ರವೇಶ ದ್ವಾರ ಇದು. ಇಲ್ಲಿಂದನೇ ಎಂಟ್ರೆನ್ಸ್ ಆಗ್ತಾರೆ ಎಲ್ಲ ಜನ. ಇದ್ರ ಹಿಂದ್ಗಡೆನೆ ತುಂಗಭದ್ರಾ ನದಿ ಇದೆ. ಇವಾಗ ನಮ್ಮ ಕಾರ್ ಪಾರ್ಕಿಂಗ್ ಮಾಡಿ ನಾವು ನದಿ ಸ್ನಾನಕ್ಕೆ ಹೋಗ್ತಾ ಇದ್ದೀವಿ. ಆ ದೇವಸ್ಥಾನ ಪಕ್ಕದಲ್ಲೇ ನಿಮಗೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ ನೋಡಿ. ಇವಾಗ ನಾವು ನದಿ ಸ್ನಾನ ಮಾಡೋದಕ್ಕೆ ಒಳಗೆ ಬಂದಿದ್ದೀವಿ. ಇದು ತುಂಗಭದ್ರಾ ನದಿ. ಈ ನದಿ ದೇವಸ್ಥಾನ ಇರೋದು ಆಂಧ್ರ ಪ್ರದೇಶದಲ್ಲಿದೆ. ಆ ಕಡೆ ದಡ ಕರ್ನಾಟಕ ದಡ ಇರುತ್ತೆ ಸರ್. ಮಧ್ಯದಲ್ಲಿ ನದಿ ಇದೆ. ಹೊಳೆಯಿಂದ ನೋಡಿದರೆ ದೇವಸ್ಥಾನ ಈ ರೀತಿಯಾಗಿ ಕಾಣುತ್ತೆ. ನೀರು ಸ್ವಲ್ಪ ಕೊಳಚೆ ಆಗಿದೆ, ತುಂಬಾ ಹೊಲಸು ಮಾಡಿದ್ದಾರೆ. ಸೊ ಸ್ಮೆಲ್ ಬರ್ತಾ ಇತ್ತು. ಸೊ ಸ್ವಲ್ಪ ದೂರ ಒಳಗಡೆ ಹೋಗಬೇಕು. ಇಲ್ಲಿ ನೋಡ್ತಾ ಇರೋ ಅರ್ಗೋಲ್ನಲ್ಲಿ ಒಳಗಡೆ ಹೋಗಿ ಸ್ವಲ್ಪ ಚೆನ್ನಾಗಿರುತ್ತೆ ನೀರು ಅಂತ ಹೇಳಿದ್ರು. ಸೊ ಹಾಗಾಗಿ ಪುಟ್ಟಿಯಲ್ಲಿ ಹೋಗ್ತಾ ಇದ್ದೀವಿ, ಸ್ವಲ್ಪ ಒಳಗಡೆ ಹೋಗಿ ಸ್ನಾನ ಮಾಡ್ಕೊಂಬರೋಣ ಅಂತ. ನೀರು ತುಂಬಾ ಕಡಿಮೆ ಸ್ನೇಹಿತರೆ, ನೀರು ಹರಿತೇ ಇಲ್ಲ, ನಿಂತಲ್ಲೇ ನಿಂತಿದೆ ನೀರು, ತುಂಬಾ ಹೊಲಸಾಗಿದೆ. ಸ್ನಾನ ಮಾಡ್ಕೊಂಡು ಬಂದ್ವಿ. ಇವಾಗ ಶ್ರೀ ರಾಘವೇಂದ್ರ ಸ್ವಾಮಿಯ ದರ್ಶನನ ಪಡೆಯೋದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಮುಂದ್ಗಡೆಯಿಂದ ನೋಡಿದರೆ ದೇವಸ್ಥಾನ ಈ ರೀತಿಯಾಗಿ ಕಾಣುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಕಳೆದ ಒಂದು 4 ವರ್ಷದ ಹಿಂದ್ಗಡೆನೇ ಬಂದಿದ್ದೆ. ಸೊ ಅವಾಗ ಇವಾಗ ತುಂಬಾ ಡಿಫ್ರೆನ್ಸ್ ಇದೆ, ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನೋಡಿ, ಫ್ರಂಟಿಗೆ ಈ ರೀತಿಯಾಗಿದೆ. ಇಲ್ಲೇ ಎಲ್ಲ ಜನ ಬಂದು ಸೆಲ್ಫಿ ತಗೊತಾರೆ, ಫೋಟೋ ತಗೊತಾರೆ. ಮೇನು ಮುಖ್ಯದ ಎಂಟ್ರೆನ್ಸ್ ಇದು. ಇಲ್ಲಿಂದನೇ ಒಳಗಡೆ ದೇವಸ್ಥಾನ ಒಳಗಡೆ ಎಂಟ್ರೆನ್ಸ್ ಇರುತ್ತೆ. ನೋಡಿ, ಈ ರೀತಿಯಾಗಿದೆ. ಬನ್ನಿ ಇವಾಗ ಒಳಗಡೆ ಹೋಗೋಣ. ನೋಡಿ, ಒಳಗಡೆ ಬಂದಿದ್ದೀವಿ, ಈ ರೀತಿಯಾಗಿದೆ. ಮೊದಲಿಗೆ ಒಂದು ಸುತ್ತನ್ನು ದೇವಸ್ಥಾನ ಒಳಗಡೆ ಸುತ್ತ ಹಾಕಬೇಕು, ಆ ನಂತರ ಒಳಗಡೆ ದರ್ಶನಕ್ಕೆ ಹೋಗಬೇಕು. ನೋಡಿ, ಇವಾಗ ದರ್ಶನದಲ್ಲಿ ಕ್ಯೂನಲ್ಲಿ ನಿಂತಿದ್ವಿ. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದಿದ್ವಿ. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ ಸ್ನೇಹಿತರೆ. ಸೊ ದರ್ಶನ ಆಗೋ ಟೈಮಲ್ಲಿ ಕ್ಯಾಮ್ರಾ ಅಲೋ ಮಾಡೋದಿಲ್ಲ. ಸೊ ಹಾಗಾಗಿ ಹೊರಗಡೆ ಮಾತ್ರ ತೋರಿಸ್ತಾ ಇದ್ದೀನಿ. ನೋಡಿ, ಶನಿವಾರ ತುಂಬಾ ರಶ್ ಇತ್ತು ನಾವು ಹೋದಾಗ. ಇಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಪಂಚೆ ಮತ್ತು ಬನಿಯನ್ ಮೇಲೆ ನೀವು ಹೋಗಬೇಕು. ಒಳಗಡೆ ಹೋದ್ಮೇಲೆ ಬನಿಯನ್ ಕೂಡ ತೆಗಿಬೇಕಾಗುತ್ತೆ. ಸೊ ಕೆಳಗಡೆ ಒಂದು ಪಂಚೆ, ಮೇಲೆ ಒಂದು ಪಂಚೆ ಹಾಕ್ಕೊಂಡ್ರೆ ಸಾಕು, ನೀವು ದರ್ಶನ ಮಾಡ್ಕೋಬೋದು. ಗುಡಿ ಒಳಗಡೆ ಎಲ್ಲ ಒಂದು ಬಂಗಾರ ಮತ್ತು ಬೆಳ್ಳಿಯ ಮೂರ್ತಿಗಳು, ಆಸನಗಳು ಅನ್ನು ಇಟ್ಟಿದ್ದಾರೆ. ಅವೆಲ್ಲ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಬೆಳ್ಳಿ ಮತ್ತು ಬಂಗಾರದಿಂದ ಇರುವಂಥ ಮೂರ್ತಿಗಳು.
ಗಾಜಿನಲ್ಲಿ ಇಟ್ಟಿದ್ದಾರೆ. ಎಲ್ಲರಲ್ಲಿ ಸೆಲ್ಫಿಯನ್ನು ತಗೊತಾರೆ. ಸ್ನೇಹಿತರೆ, ಈ ಒಂದು ರಾಘವೇಂದ್ರ ಸ್ವಾಮಿಯ ದರ್ಶನ ನೀವು ಪಡ್ಕೋಬೇಕಂದ್ರೆ ಟೈಮಿಂಗ್ಸನ್ನು ಮಾಡಿದ್ದಾರೆ. ಬೆಳಗ್ಗೆ 6 ಗಂಟೆಯಿಂದ 2 ಗಂಟೆವರೆಗೆ ಮತ್ತು 2ರಿಂದ 4ವರೆಗೆ ಸ್ಟಾಪ್ ಇರುತ್ತೆ, ಕ್ಲೋಸ್ ಇರುತ್ತೆ. ಮತ್ತು 4ರಿಂದ ರಾತ್ರಿ 9 ಗಂಟೆವರೆಗೂ ಇರುತ್ತೆ. ಈ ರೀತಿಯಾಗಿ ಟೈಮಿಂಗನ್ನು ಮಾಡಿದ್ದಾರೆ ಮಂತ್ರಾಲಯದಲ್ಲಿ. ಇವಾಗ ಮತ್ತೆ ನಮ್ಮ ಸುರಪುರಿಗೆ ವಾಪಸ್ಸು ಪ್ರಯಾಣ ಬಳಸ್ತಾ ಇದ್ದೀವಿ. ಹಾಗೆ ನೋಡ್ತಾ ಇದ್ದೀರಾ, ತುಂಗಭದ್ರಾ ನದಿಯ ಮೇಲೆ ನಿರ್ಮಾಣ ಆಗಿರುವಂಥ ಐರನ್ ಬ್ರಿಡ್ಜ್ ಇದು ಸ್ನೇಹಿತರೆ. ಈ ಕಡೆ ಕರ್ನಾಟಕ, ಆ ಕಡೆ ಆಂಧ್ರ ಪ್ರದೇಶ ಅಂತ ಹೇಳ್ಬೋದು ಸ್ನೇಹಿತರೆ. ನಟನಡುವೆಯಲ್ಲಿದೆ. ತುಂಬಾ ಚೆನ್ನಾಗಿದೆ ಐರನ್ ಬ್ರಿಡ್ಜ್. ಎಲ್ಲರೂ ಇಲ್ಲಿ ಸೆಲ್ಫಿಯನ್ನು ತಗೊತಾರೆ, ವಿಡಿಯೋ ಕೂಡ ಮಾಡ್ಕೊತಾರೆ. ತುಂಬಾ ಚೆನ್ನಾಗಿ ಕಾಣುತ್ತೆ ವ್ಯೂ. ಇದಿಷ್ಟು ಈ ಒಂದು ಮಂತ್ರಾಲಯಂ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ನಿಮಗೆ ಮಾಹಿತಿ ಬೇಕಾಗಿತ್ತು ಮಂತ್ರಾಲಯದ ಅಂದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ಇದೇ ಥರ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, thanks for the watching.